ರಾಮದುರ್ಗದ ಹಾಗೂ ಸುತ್ತಮುತ್ತಲಿನ ರೈತ ಬಾಂಧವರಿಗೆ ಎಲ್ಲರಿಗೂ ಅನಂತ ನಮಸ್ಕಾರಗಳು. ಶಂಕರಗೌಡ ಪಾಟೀಲ್, ಕರ್ನಾಟಕ ರೈತ ಸೇನೆ ರಾಜ್ಯ ಉಪಾಧ್ಯಕ್ಷರು, ಮಹದಾಯಿ ಹೋರಾಟಗಾರರು. ಇವತ್ತು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಯ ಸಂದರ್ಭ, ಆ ವಿಚಾರವಾಗಿ ರೈತ ಹೋರಾಟಗಾರರು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ವಿಚಾರ ನಮ್ಮ ಸಹ ಹೋರಾಟಗಾರರ ಅಭಿಪ್ರಾಯ ವ್ಯಕ್ತಪಡಿಸಿದ ಒಂದು ವಿಚಾರವಾಗಿ ನಾವು ಇವತ್ತು ಸ್ಪರ್ಧೆ ಮಾಡಲಿಕ್ಕೆ ಮುಂದೆ ಬಂದಿದ್ದೇವೆ. ಇದು ಯಾಕೆ ಹಿಂದೆ ಏನಾಯಿತು ಅಂತಕ್ಕಂಥದ್ದು ಒಂದು ವಿಚಾರ ಹೇಳ್ತೀನಿ. 2020ರಲ್ಲಿ ಹಿಂದಿನ ನಿರ್ದೇಶಕ ಮಂಡಳಿ ಅವಧಿಗೆ ಚುನಾವಣೆ ನಡೀತು. ಆ ಸಂದರ್ಭದಲ್ಲಿ ನಮ್ಮ ಕಾರ್ಖಾನೆಯಲ್ಲಿ ಒಟ್ಟು 21,000 ಮತದಾರರಿದ್ದಾರೆ, ಷೇರುದಾರರಿದ್ದಾರೆ. ಅದರೊಳಗೆ ಕೇವಲ 4,500 ಜನರಿಗೆ ಮಾತ್ರ ಮತದಾನದ ಹಕ್ಕು ದೊರೆತಿತ್ತು. ಉಳಿದವರನ್ನು ಎಲ್ಲ ಹಕ್ಕು ಮತದಾನದಿಂದ ವಂಚಿತರಾಗಿದ್ದರು. ಆ ಸಂದರ್ಭದೊಳಗೆ ನಾವು ಹೋರಾಟ ಮಾಡಿ ಈ ಉಳಿದ 16,500 ಜನರಿಗೆ ಅನ್ಯಾಯ ಆಗತ್ತ, ಎಲ್ಲರಿಗೂ ಮತದಾನದ ಹಕ್ಕು ದೊರಿಬೇಕಂತಕ್ಕಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಹೋರಾಟ ಮಾಡಿದ ಫಲಶ್ರುತಿಯಾಗಿ ತಾವು ಕೂಡ JBM TV ಅವರು ಕೂಡ ಸಂದರ್ಶನ ಮಾಡಿದ್ರಿ, ಅದನ್ನು ತಾಲೂಕಿನಾದ್ಯಂತ ಬಿತ್ತರಿಸಿದ್ರಿ. ಅದರ ಪ್ರತಿಫಲವಾಗಿ ಈ ವರ್ಷ ಚುನಾವಣೆ ಒಳಗೆ ಎಲ್ಲರಿಗೂ ಮತದಾನದ ಅವಕಾಶ ಸಿಕ್ಕೈತಿ. ಅದಕ್ಕೆ ನಾ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ JBM ಅವ್ರಿಗೂ ಕೂಡ ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಹೋರಾಟಕ್ಕೆ ಬೆಂಬಲಿಸ್ತಕ್ಕಂಥ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೊಂದು ಹೋರಾಟಕ್ಕೆ ಸಿಕ್ಕಂಥ ಜಯ. ಆದ್ದರಿಂದ ಇವತ್ತು ಭಾಳ ಜನರಿಗೆ ಸ್ಪರ್ಧಲಿಕ್ಕೆ ಅವಕಾಶ ಸಿಕ್ಕೈತಿ. ಆ ಉದ್ದೇಶದಿಂದ ನಮ್ಮ ಹೋರಾಟಗಾರರು ಕೂಡ ನಮ್ಗೆ, ನಾವು ಕೂಡ ಹೋರಾಟಗಾರರು ಯಾಕೆ ಸ್ಪರ್ಧೆ ಮಾಡಬಾರ್ದು ಅಂತಕ್ಕಂಥ ವಿಚಾರ ಬಂತು. ಹಿಂದಿನ ಹೋರಾಟಗಳಲ್ಲಿ ಹಿಂದಿನ ಆಡಳಿತ ಮಂಡಳಿಯವರು ಕೂಡ ಹೇಳಿದ್ರು, ಮುಂದಿನ ಚುನಾವಣೆ ಒಳಗೆ ರೈತರಿಗೂ ಕೂಡ ಅವಕಾಶ, ಹೋರಾಟಗಾರರಿಗೆ ಅವಕಾಶ ಕೊಡ್ತೇವೆ ಅಂತ ಹೇಳಿದ್ರು. ಅವರೂ ಕೊಡಲಿಲ್ಲ. ಈ ವರ್ಷ ಕೂಡ ಚುನಾವಣೆ ಒಳಗೆ ಮತ್ತೊಂದು ಪೆನಲ್ ತಯಾರಾಗೈತಿ, ಅಲ್ಲಿ ಕೂಡ ನಮ್ಗೆ ಹೋರಾಟಗಾರರಿಗೆ ಅವಕಾಶ ಸಿಕ್ಕಿಲ್ಲ. ಆದ್ದರಿಂದ ನಾವು ಹೋರಾಟಗಾರರ ಕಡೆಯಿಂದ ಒಂದು ಪೆನಲನ್ನು ತಯಾರು ಮಾಡಿಕೊಂಡು 18 ಜನನು ಸ್ಪರ್ಧೆ ಮಾಡುವಂತಕ್ಕ ತಾವು ವಿಚಾರಕ್ಕೆ ಬಂದಿದ್ದೀವಿ. ಅದರ ಪೂರ್ವದೊಳಗೆ ನಾವು ಇಷ್ಟು ಬೇರೆ ಬೇರೆ ಪಂಗಡಗಳಾಗಿ ಚುನಾವಣೆ ಮಾಡೋದರಿಂದ ಅದು ಕಷ್ಟ ಸಾಧ್ಯ ಐತಿ. ಮತ್ತು ನಾವು ಚುನಾವಣೆಯನ್ನು ಎದುರಿಸ್ಲಿಕ್ಕೆ ಸಿದ್ಧರಿದ್ದೇವೆ. ಆದ್ರೆ ಪೆನಲ್ಗಳು ಭಾಳ ಆಗಬಾರ್ದು ಅಂತ ತಿಳ್ಕೊಂಡು ರೈತರಿಗೂ ಕೂಡ ಯಾರು ಇನ್ನೊಂದು ಪೆನಲ್ನವರು ಅವಕಾಶ ಕೊಟ್ಟರೆ ನಾವು ಅವ್ರ ಜೊತೆಲೂ ಸೇರಿ ಚುನಾವಣೆ ಮಾಡ್ತಕ್ಕಂಥದ್ದು ಒಳ್ಳೇದಂತಕ್ಕಂಥ ವಿಚಾರದೊಳಗೆ ಅವರು ನಾವು ಇವತ್ತು ಪಕ್ಷಾತೀತವಾಗಿ ಎಲ್ಲರನ್ನೂ ಮೊನ್ನೆನ 2-3 ಸಭೆಗಳನ್ನು ಮಾಡಿ ಚುನಾವಣೆ ಸ್ಪರ್ಧೆಗೆ ತಯಾರಾಗ್ಯಾರ, ಅವ್ರನ್ನೂ ಕರ್ಕೊಂಡು ಒಂದು ಸಭೆಯನ್ನು ಮಾಡಿ ಸಮಾನ ಮನಸ್ಕತೆಯಿಂದ ನಾವು ಚುನಾವಣೆಯನ್ನು ಎದುರಿಸೋಣ ಅಂತಕ್ಕಂಥದ್ದು ಒಂದು ನಮ್ಮ ನಿಲುವೈತಿ. ಆ ಉದ್ದೇಶದಿಂದ ನಾಳಿನ ದಿವಸ ನಾವು ತುರ್ನೂರು ದೇವಸ್ಥಾನದೊಳಗೆ ಎಲ್ಲರದು ಒಂದು ಪಕ್ಷಾತೀತ ಸಭೆಯನ್ನು ಕರಿತಾ ಇದ್ದೇವೆ. ಅದಕ್ಕೆ ಅವರು ಇವರು ಎನ್ನದೇ ಯಾರೋ ನಮ್ಮ ಬಸಣ್ಣ ಹಿರೇರೆಡ್ಡಿ ಆಗಿರ್ಬೋದು, ಅವ್ರ ಜೊತೆಯಲ್ಲಿ ಇವತ್ತು ಸ್ಪರ್ಧೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳ ಆಗಲಿಕ್ಕೆ ಆಕಾಂಕ್ಷಿಗಳಾಗಿರ್ಬೋದು, ಎಲ್ಲರೂ ಪಕ್ಷಾತೀತವಾಗಿ ನಮ್ಮ ಜೊತೆಯಲ್ಲಿ ಬಂದು ಚರ್ಚೆ ಮಾಡಿ ಮುಂದಕ್ಕೆ ನಾವು ಚುನಾವಣೆಗೆ ಹೋಗೋಣ ಅಂತಕ್ಕಂಥದ್ದೈತಿ. ಅವರು ಯಾವುದೇ ರೀತಿ ನಮ್ಗೆ ಅವಕಾಶ ಕೊಡದೇ ಇದ್ದರೂ ಕೂಡ ನಾವು ಸ್ಪರ್ಧಲಿಕ್ಕೆ ಸಿದ್ಧರಿದ್ದೇವೆ ಅಂತಕ್ಕಂಥ ಮಾತನ್ನು ನಾಡಿನ ಜನತೆಗೆ ಹೇಳಲಿಕ್ಕೆ ಇಷ್ಟಪಡ್ತಾಯಿದ್ದೀನಿ.
ಲಕ್ಷ್ಮೀ ಸಕ್ಕರೆ ಕಾರ್ಖಾನೆಯ ಏನು ಚುನಾವಣೆ ಸಂದರ್ಭ ಬಂದೈತಿ, ಇವತ್ತು ಈ ಕಾರ್ಖಾನೆ ನಮ್ಮ ರಾಮದುರ್ಗ ತಾಲೂಕಿನಲ್ಲಿ ಮೊದಲ ಬಾರಿಗೆ ಸ್ಥಾಪನೆ ಮಾಡಿದ ನಂತರ ಇವತ್ತು ನಮ್ಮ ಹಿರಡ್ಡಿ ಅಜ್ಜಾರು ನೆನೆಸ್ಕೊಂಡು ಕ್ಯಾಸ ಇವತ್ತು ರಾಮದುರ್ಗ ತಾಲೂಕಿನಲ್ಲಿ ಮೊದಲು ಯಾರು 1 ಲಕ್ಷ ರೂಪಾಯಿ ನೋಡ್ಬೇಕಂದ್ರೆ ನಾವು ರೈತರು ಯಾರೂ ನೋಡ್ತಿದ್ದಿಲ್ಲ. ಯಾಕಂದ್ರೆ ಅವತ್ತಿನ ಟೈಮ್ದಾಗ ಚಿಲ್ಲರ್ ಪೀಕ್ ಬೆಳಿತಿದ್ದೆವು. ಚಿಲ್ಲರ್ ಪೀಕ್ನ್ಯಾಗ ನಮ್ಗೆ ರೊಕ್ಕ ಸಿಗ್ತಿರ್ಕಿಲ್ಲ. ಈಗ ಏನು ಕಬ್ಬು ಬೆಳ್ಯಾಕತ್ತೀವಿ ಅಂದಾಗ ನಮ್ಮ ತಾಲೂಕ್ನ್ಯಾಗ ಎಲ್ಲರೂ ಲಕ್ಷದ ಮುಖ ನೋಡಕತ್ತೀವಿ. ಇವತ್ತು ಆ ಫ್ಯಾಕ್ಟ್ರಿಂದ ಎಲ್ಲರಿಗೆ ಒಂದು ಒಳ್ಳೇದಾಗೈತೆ ನಮ್ಮ ರೈತರಿಗೆ. ಅದಕ್ಕೆ ಈಗ ನಾವು ರೈತ ಏನು ಹೋರಾಟಗಾರ ಏನು ನಾವು ಹೋರಾಟ ಮಾಡಾಕತ್ತೀವಿ, ಈಗ ಶಂಕರಗೌಡ್ರು ಹೇಳಿರು ಅದೇ ಪ್ರಕಾರ ನಾವು ಏನು ಹೋರಾಟ ಮಾಡಾಕತ್ತೀವೋ, ಬರೇ ನಾವು ಬೀದ್ಯಾಗ ನಿಂತು ಹೋರಾಟ ಮಾಡೋದಾತ, ನ್ಯಾಯ ಕೊಡಿಸೋದಾತ, ಮತ್ತು ನಾವು ಯಾವಾಗ ನಿಂತು ಬರೀ ಬೀದ್ಯಾಗ ನಿಂತು ಹೋರಾಟ ಮಾಡೋದು ಅದು ಆಗಬಾರ್ದು. ಅದಕ್ಕೆ ನಾವು ಏನು ಮಾಡಾಕತ್ತೀವಿ, ನಮ್ಮ ರೈತ ಸಂಘದಿಂದನ ನಾವು ಒಂದು 4 ಮಂದಿ ಒಳಗಿದ್ದೀವಿ ಅಂದ್ರೆ ನಮ್ಮ ರೈತರ ಕೆಲಸ ಮಾಡೋಕೆ ಅನುಕೂಲ ಆಕತ್ತೆ ಅನ್ನೋ ಸಂಬಂಧ ಇವತ್ತು ನಾವು ರೈತ ಸಂಘದಿಂದ ಎಲ್ಲರೂ ಕೂಡಿಗ್ಯಾಸಿ ಇವತ್ತು ಸ್ಪರ್ಧೆ ಮಾಡುವಂಥ ಕೆಲಸ ನಾವೆಲ್ಲರೂ ಕೂಡ ಮಾಡತ್ತೀವಿ.
ಮಾಧ್ಯಮ ಮಿತ್ರರವರಿಗೆ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ರಾಮದುರ್ಗ ತಾಲೂಕಿನಲ್ಲಿ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಬಹಳ ಅದ್ಭುತವಾಗಿ ಅದನ್ನು ನಿರ್ಮಾಣ ಮಾಡಿದ್ದಾರೆ. ನಮ್ಮ ಮಾಜಿ ಶಾಸಕರಾದಂಥ ಹಿರಿಯರೆಡ್ಡಿಯವರು ಬಹಳ ಶ್ರಮಪಟ್ಟು ಅದನ್ನು ರಾಮದುರ್ಗ ತಾಲೂಕಿನ ಎಲ್ಲ ರೈತರಿಗೆ ಒಂದು ಅನ್ನವನ್ನು ಸದಾ ಇರಲಿ ಅನ್ನುವಂಥ ಕಾರ್ಯವನ್ನು ಮಾಡಿಕೊಟ್ಟಿದ್ದಾರೆ. ಆದ ಕಾರಣ ಅಲ್ಲಿ ನಡೀತಕ್ಕಂಥ ವಿಚಾರ ಬಹಳಷ್ಟು ತೊಂದರೆದಾಯಕ ಆಗಿದೆ ರೈತ ಮಿತ್ರರಿಗೆ. ಎಲ್ಲ ಕಬ್ಬು ಬೆಳೆಗಾರರಿಗೆ ಒಂದು ಅನ್ಯಾಯ ಆಗ್ತಾ ಬಂದಿದೆ. ಅದು ನಿರ್ಮಾಣ ಆಯಿತು. ನಿರ್ಮಾಣ ಆದ ಬಳಿಕ ನಡೆಸ್ತಕ್ಕಂಥ ಪಕ್ಷಗಳೇ ಬೇರೆ ಹಾಗೂ ಆಡಳಿತ ಮಾಡುವಂಥ ರೀತಿಯೇ ಬೇರೆ ಆಗಿ ಎಲ್ಲ ರೈತ ಸಮುದಾಯಕ್ಕೆ ದೊಡ್ಡ ಅನ್ಯಾಯ ಆಯಿತು. ಅದನ್ನು ನಮ್ಮ ಹೋರಾಟಗಾರರು ಎಲ್ಲರೂ ಕೂಡಿ ಅವರ ಸಭೆ ಕರೆದಾಗೂ ಹೋಗಿದ್ವಿ. ಅವರ ಹೋರಾಟಗಾರರನ್ನ ಯಾರನ್ನೂ ತಗೊಳ್ಳಿಲ್ಲ, ಅವರು ಬರಮಾಡಿಕೊಳ್ಳಿಲ್ಲ. ಅಲ್ಲಾಗಿ ನಿರಾಕರಿಸಿದ್ದಕ್ಕಾಗಿ ನಾವು ಹೋರಾಟಗಾರರು ಎಲ್ಲರೂ ಸೇರಿ ಅಲ್ಲಿ ನಿರ್ಮಾಣ ಮಾಡಿದಂಥ ಹಿರಿಯರೆಡ್ಡಿಯವ್ರನ್ನ ಮುಂದೆ ಇಟ್ಕೊಂಡು, ಅವ್ರನ್ನೊಬ್ಬರನ್ನ ಮುಂದೆ ಇಟ್ಕೊಂಡು ನಾವು ಕೂಡ ಆ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಭಾಗವಹಿಸೋಣ, ಎಲ್ಲ ಅಭ್ಯರ್ಥಿಗಳನ್ನ ಹಾಕೋಣ ಅಂಥೇಳಿ ನಮ್ಮ ಶಂಕರಗೌಡ ಪಾಟೀಲರು ಹಿರಿಯರು ಅಥವಾ ನಮ್ಮ ಬಸವರಾಜ್ ಕರ್ಗಾರವರು ಎಲ್ಲರೂ ಸೇರಿ ನಾವು ಒಮ್ಮತಕ್ಕೆ ಬಂದು ಹಿರಿಯರೆಡ್ಡಿಯವ್ರನ್ನ ಮುಂದಿಟ್ಟುಕೊಂಡು ಹೋರಾಟಗಾರರು ಎಲ್ಲರೂ ಒಂದು ಪೆನಲ್ ಮಾಡೋಣ ಅಂದಾಗ ಮಾತ್ರ ಇದು ನಮ್ಮ ರಾಮದುರ್ಗ ತಾಲೂಕಿನ ರೈತರಿಗೆ ಒಂದು ಯಶ ಕೊಡಲಿಕ್ಕೆ ಸಾಧ್ಯ ಐತೆ ಅಂತೇಳಿ ತಿಳ್ಕೊಂಡು, ಮತ್ತು ದೊಡ್ಡ ಹೋರಾಟ ಕೋರ್ಟಿಗೆ ಹೋಗಿ 19,500 ಮತದಾರರಿಗೆ ಒಂದು ಹಕ್ಕನ್ನು ಕೊಡಿಸಿದ್ದಾರೆ. ನಮ್ಮ ರೈತರ ಮುಖಂಡರು ಎಲ್ಲರೂ ಹೋರಾಟ ಮಾಡಿದ್ದಾರೆ ಸಾಕಷ್ಟು. ಮತ್ತು ಕಬ್ಬಿನ ಒಳ್ಳೆಯ ಬೆಲೆ ಕೊಡಿಸಿದ್ದಾರೆ. ತೂಕದಲ್ಲಿ ಲೋಪದೋಷಗಳನ್ನ ನಿರ್ಮಾಣ ಅದರ ಲೋಪದೋಷಗಳನ್ನ ಹೋಗಲಾಡಿಸಿದ್ದಾರೆ. ಇಂಥವಕ್ಕೆಲ್ಲ ಹೋರಾಟವನ್ನು ಮಾಡಿ ಅವರು ಯಶ ಕೊಡಿಸಿದ್ದಾರೆ. ಆ ಯಶ ಕೊಡಿಸಿದ ಫಲವಾಗಿ ನಾವು ಹೋರಾಟಗಾರರೇ ಒಳಗಿದ್ದರೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಈ ಚುನಾವಣೆಯಲ್ಲಿ ಎಲ್ಲರೂ ಕೂಡಿ ಒಂದಾಗಿ ಭಾಗವಹಿಸಿದ್ದೇವೆ. ಅದಕ್ಕೆ ಎಲ್ಲ ಸಹಕಾರ ನೀಡಬೇಕು. ಮಾಧ್ಯಮ ಮಿತ್ರದವರು ತಮ್ಮ ಸಹಕಾರ ಬಹಳ ಮಹತ್ವದಿದೆ. ಎಲ್ಲರಿಗೂ ತಿಳಿಸುವಂಥದ್ದಾಗಲಿ ಅಂತೇಳಿ ನನ್ನ ಎರಡು ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.